ಬೆಳಗಾವಿಯಲ್ಲಿ ಅಪ್ರಾಪ್ತ ಬಾಲಕಿಯ ಮೇಲೆ ಗ್ಯಾಂಗ್ ರೇಪ್ ಆಗಿದೆ. ಬಾಲಕಿಯನ್ನ ಪುಸಲಾಯಿಸಿ ಕರೆದುಕೊಂಡು ಹೋಗಿ ಆರು ಜನರಿಂದ ಕೃತ್ಯ ಎಸಗಲಾಗಿದೆ. ಹದಿನೈದು ವರ್ಷದ ಬಾಲಕಿಯ ಮೇಲೆ ಆರು ಜನರಿಂದ ಸಾಮೂಹಿಕ ಅತ್ಯಾಚಾರವಾಗಿದೆ. ಎಪಿಎಂಸಿ ಠಾಣೆಯಲ್ಲಿ ಪೋಕ್ಸೋ ಕಾಯ್ದೆಯ ಅಡಿಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಆರು ಜನರ ವಿರುದ್ಧ ಎಫ್ಐಆರ್ ಆಗಿದೆ. ಐದು ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ. ಆರೋಪಿಗಳ ಕಠಿಣ ಶಿಕ್ಷೆಗೆ ಪ್ರಯತ್ನವನ್ನ ನಡೆಸ್ತೇವೆ ಅಂತ ಕಮಿಷನರ್ ಮಾತನಾಡಿದ್ದಾರೆ. ನೋಡಿ, ಬೆಳಗಾವಿಯ ಕಾಕತಿಯಲ್ಲಿ ಆಗಿರುವಂತಹ ಘಟನೆ ಇದು. ಅಪ್ರಾಪ್ತ ಬಾಲಕಿಯ ಮೇಲೆ ಗ್ಯಾಂಗ್ ರೇಪ್ ಆಗಿದೆ. ಕೃತ್ಯವನ್ನ ರೆಕಾರ್ಡ್ ಕೂಡ ಮಾಡ್ಕೊಂಡಿರ್ತಾರೆ ಆರೋಪಿಗಳು. ಸೊ ಬ್ಲ್ಯಾಕ್ ಮೇಲ್ ಅನ್ನ ಕೂಡ ಮಾಡ್ತಾ ಇರ್ತಾರೆ. ಪದೇ ಪದೇ ಅತ್ಯಾಚಾರವನ್ನ ಕೂಡ ಎಸಗಿದ್ದಾರೆ ಅನ್ನುವಂತಹ ವಿಚಾರ ಈಗಾಗಲೇ ಗೊತ್ತಾಗಿದೆ. ಈ ಸಂಬಂಧವಾಗಿ ಇಬ್ಬರನ್ನ ಈಗಾಗಲೇ ಬಂಧನ ಕೂಡ ಮಾಡಲಾಗಿರುವಂಥದ್ದು. ಆರು ಜನರಿಂದ ಈ ಒಂದು ಕೃತ್ಯವನ್ನ ಎಸಗಲಾಗಿದೆ. ಫಸ್ಟ್ ಇಬ್ರು ಬಂಧನ ಆಗುತ್ತೆ, ಆನಂತರವಾಗಿ ಇನ್ನುಳಿದಂತಹ ವ್ಯಕ್ತಿಗಳಿಗೇನಿದ್ರು, ಆರೋಪಿಗಳಿಗೇನಿದ್ರು, ಸೊ ಅವರ ಬಂಧನ ಕೂಡ ಆಗಿರುವಂಥದ್ದು. ಹದಿನೈದು ವರ್ಷದ ಬಾಲಕಿಯ ಮೇಲೆ ಆರು ಜನರಿಂದ ಸಾಮೂಹಿಕ ಅತ್ಯಾಚಾರ ಎಸಗಲಾಗಿದೆ. ಆರು ಜನರ ವಿರುದ್ಧವಾಗಿ ಎಫ್ಐಆರ್ ಅನ್ನ ದಾಖಲು ಮಾಡಲಾಗಿದೆ. ಅದರಲ್ಲಿ ಐದು ಆರೋಪಿಗಳನ್ನ ಅರೆಸ್ಟ್ ಮಾಡಲಾಗಿದೆ. ಆರೋಪಿಗಳ ಕಠಿಣ ಶಿಕ್ಷೆಗೆ ಪ್ರಯತ್ನವನ್ನ ನಡೆಸ್ತೇವೆ ಅಂತ ಹೇಳಿ ಈಗಾಗಲೇ ಕಮಿಷನರ್ ಮಾತನಾಡಿದ್ದಾರೆ. ಬೆಳಗಾವಿಯಲ್ಲಿ ಆಗಿರುವಂತಹ ಘಟನೆ ಇದು, ಗ್ಯಾಂಗ್ ರೇಪ್. ಮತ್ತೋರ್ವನ ಬಂಧನಕ್ಕಾಗಿ ಪೊಲೀಸರಿಂದ ಶೋಧ ಕಾರ್ಯಾಚರಣೆ ಆಗ್ತಾ ಇದೆ. ಆರು ಜನರ ಪೈಕಿಯಲ್ಲಿ ಐದು ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ಅದರಲ್ಲಿ ಮತ್ತೋರ್ವನಿಗಾಗಿ ಶೋಧ ಕಾರ್ಯ ಆಗ್ತಾ ಇದೆ. ಕೇಸ್ ಸಂಬಂಧವಾಗಿ ಒಟ್ಟು ಐದು ಜನ ಆರೋಪಿಗಳನ್ನ ಅರೆಸ್ಟ್ ಮಾಡಲಾಗಿದೆ. ಐವರು ಆರೋಪಿಗಳ ಪೈಕಿ ನೋಡಿ, ಅದರಲ್ಲೂ ಕೂಡ ಮೈನರ್ ಇಬ್ಬರಿದ್ದಾರೆ. ಮೈನರ್ ಹುಡುಗಿ ಮೈನರ್ ಹುಡುಗಿಯನ್ನ ರೇಪ್ ಮಾಡಿದಾರಲ್ಲ, ಸೊ ಅದರಲ್ಲಿ ಇಬ್ರು ಆರೋಪಿಗಳು ಮೈನರ್ ಆಗಿದ್ದಾರೆ. ಇಷ್ಟು ಚಿಕ್ಕ ವಯಸ್ಸಿಗೆ ಎಷ್ಟು ಗುಣ ನೋಡಿ ಇವ್ರಿಗೆ, ಎಂತ ದುರ್ಗುಣ ಬಂದಿದೆ ಇವಕ್ಕೆ, ರೇಪ್ ಮಾಡುವಂತಹ ಗುಣ ಇವಕ್ಕೆ. ಸಣ್ಣ ಮಕ್ಕಳು ಏನು ಗೊತ್ತಾಗುತ್ತೆ ಇವಕ್ಕೆಲ್ಲ, ಮೇಜರ್ ಅಲ್ಲ ಇವು, ಮೈನರ್ ಅಂತ ಹೇಳಿ ಹೇಳ್ತೀವಿ. ಆ ಮೈನರ್ ಬುದ್ಧಿಗೇನೆ ಇಷ್ಟು ಮೈನರ್ ಆಟಗಳ ಆಡ್ತಾರೆ. ಪ್ರಕರಣದ ಎ ಒನ್ ಎ ಟು ಪ್ರಮುಖವಾದಂತಹ ಆರೋಪಿಗಳಿಂದಾಗಿ ಬೇರೆ ಬೇರೆ ಕಡೆಯಲ್ಲಿ ರೇಪ್ ಮಾಡಲಾಗಿದೆ. ವಿಡಿಯೋನ ಇಟ್ಕೊಂಡು ನೋಡಿ, ವಿಡಿಯೋನ ಇಟ್ಕೊಂಡು ಆಟ ಆಡಿಸ್ತಾ ಇದ್ರಂತೆ ಪಾಪ ಆ ಬಾಲಕಿಗೆ. ಪದೇ ಪದೇ ರೇಪ್ ಮಾಡ್ತಾ ಇದ್ರಂತೆ. ವಿಡಿಯೋ ಇಟ್ಕೊಂಡು ತೋರಿಸ್ಬಿಡ್ತೀವಿ, ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ರಂತೆ. ಪದೇ ಪದೇ ಅತ್ಯಾಚಾರವನ್ನ ಎಸಗ್ತಾ ಇದ್ರಂತೆ ಆ ಬಾಲಕಿಯ ಮೇಲೆ, ಬೆದರಿಕೆಯನ್ನ ಕೂಡ ಹಾಕ್ತಾ ಇದ್ರಂತೆ. ಇನ್ನು ಆರೋಪಿಗಳ ಕಠಿಣ ಶಿಕ್ಷೆಗೆ ಪ್ರಯತ್ನವನ್ನ ಮಾಡ್ತೇವೆ ಅಂತ ಕಮಿಷನರ್ ಹೇಳಿದ್ದಾರೆ. ಮೊದಲಿಗೆ ಬಾಲಕಿಯ ಪರಿಚಯವನ್ನ ಮಾಡಿಕೊಂಡು ಸ್ನೇಹವನ್ನ ಗಳಿಸ್ಕೊಂಡಿರ್ತಾನೆ ಒಬ್ಬ. ಬಳಿಕವಾಗಿ ಪುಸಲಾಯಿಸಿಕೊಂಡು ಫ್ರೆಂಡ್ಸ್ ಜೊತೆಗೆ ಅತ್ಯಾಚಾರವನ್ನ ನಡೆಸಿರ್ತಾನೆ ಒಬ್ಬ. ಕ್ಲೋಸ್ ಮಾಡ್ಕೊಳ್ತಾನೆ ಆಕೆಯನ್ನ, ಆ ಬಾಲಕಿಯನ್ನ ಫ್ರೆಂಡ್ ಮಾಡ್ಕೊಳ್ತಾನೆ. ಪ್ರೀತಿ ಪ್ರೇಮ ಅದು ಇದು ಮಣ್ಣು ಮಸಿ ಅಂತ ಹೇಳಿ ಹೇಳ್ಕೊಂಡು ಫ್ರೆಂಡ್ಶಿಪ್ ಮಾಡಿಕೊಂಡು ಕ್ಲೋಸ್ ಆಗಿ ಫ್ರೆಂಡ್ಶಿಪ್ ಮಾಡ್ಕೊಳ್ತಾನೆ. ಆ ಫ್ರೆಂಡ್ಶಿಪ್ನ ಅವನು ಯಾವ ಥರ ದುರುಪಯೋಗ ಪಡಿಸ್ಕೊಳ್ತಾನೆ ಅಂತಂದ್ರೆ, ತನ್ನ ಉಳಿದಂತಹ ಫ್ರೆಂಡ್ಸ್ಗಳು ಏನಿರ್ತಾರೆ ಎಲ್ಲ ಸೇರಿ ಅತ್ಯಾಚಾರ ಮಾಡ್ತಾನೆ. ರೇಪ್ ಮಾಡಿ ವಿಡಿಯೋವನ್ನು ಕೂಡ ರೆಕಾರ್ಡ್ ಮಾಡಿ ಇಟ್ಕೊಂಡಿರ್ತಾನೆ. ವಿಡಿಯೋ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡಿ ಮತ್ತೆ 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 ಅತ್ಯಾಚಾರವನ್ನು ಎಸಗ್ತಾ ಇರ್ತಾನೆ, ಬ್ಲ್ಯಾಕ್ ಮೇಲ್ ಮಾಡ್ತಾ ಇರ್ತಾನೆ. ತೋರಿಸ್ಬಿಡ್ತೀನಿ, ಬಿಟ್ಬಿಡ್ತೀನಿ, ಇಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ನಿನ್ನ ಮಾನ ಮರ್ಯಾದೆ ಹರಾಜಿಗಾಕ್ತೀನಿ, ಹೀಗೆಲ್ಲ ಹೇಳ್ಕೊಂಡು ಪಾಪ ಆ ಬಾಲಕಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇರ್ತಾನೆ. ಜನವರಿಯಲ್ಲಿ ಮತ್ತೆ ಮೂರು ಆರೋಪಿಗಳಿಂದ ಸಾಮೂಹಿಕ ಅತ್ಯಾಚಾರವನ್ನು ಎಸಗಲಾಗುತ್ತೆ. ಎ ಪಿ ಎಂ ಸಿ ಠಾಣೆಯಲ್ಲಿ ಪೋಕ್ಸೋ ಕಾಯ್ದೆಯ ಅಡಿಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಏನೋ ಈ ಸಂಬಂಧವಾಗಿ ಪೊಲೀಸ್ ಆಯುಕ್ತರಾದಂತಹ ಭೂಷಣ ಭೋಸರೆ ಅವರು ಮಾತನಾಡಿದ್ದಾರೆ. ಏನ್ ಮಾತನಾಡಿದ್ದಾರೆ ನೋಡಿ.
A P M C yard police ಠಾಣೆಯಲ್ಲಿ ನಿನ್ನೆ ಒಂದು ಪಾಕ್ಸೋ ಕಾಯ್ದೆಯಲ್ಲಿ ಒಂದು ಎಫ್ ಐ ಆರ್ ದಾಖಲು ಮಾಡಲಾಗಿದೆ. ಇದು ವಿಕ್ಟಿಮ್ ಐಡೆಂಟಿಟಿ ನಾವು ರಿವೀಲ್ ಮಾಡಲ್ಲ. ವಿಕ್ಟಿಮ್ ಮತ್ತು ಆರೋಪಿ ಇವರು ಬೆಳಗಾವಿ ಜಿಲ್ಲೆದವರೇ ಇದ್ದಾರೆ. ವಿಕ್ಟಿಮ್ ಒಂದು ಹದಿನೈದು ವರ್ಷದ ಮೈನರ್ ಗರ್ಲ್. ಪರಿ ಆರೋಪಿಗಳಲ್ಲಿ ಕೂಡ there are six accused in the F I R. ಅದರಲ್ಲಿ ಒಬ್ಬ ಪರಿಚಯ ಮಾಡಿಸ್ತಾರೆ, ಫ್ರೆಂಡ್ಶಿಪ್ ಮಾಡಿಸ್ತಾನೆ. ಆ್ಯಂಡ್ ಆ್ಯಂಡ್ then ಅವರು ಆ ಹುಡುಗಿಗೆ ಒಂದು ಐಸೋಲೇಟೆಡ್ ಜಾಗೆಯಲ್ಲಿ ಕರೆ ಮಾಡ್ತಾನೆ. ಅಲ್ಲಿ ಅವರ ಫ್ರೆಂಡ್ಸ್ ಜೊತೆಗೆ ಅವರು ಆ ದುಷ್ಕರ್ಮವನ್ನು ಅಲ್ಲಿ ಮಾಡಿದ್ದಾರೆ. ಈ ಘಟನೆ ಮೊದಲನೇದಾಗಿ ಡಿಸೆಂಬರ್ ತಿಂಗಳಲ್ಲಿ ಆಗಿತ್ತು. ಆ ಘಟನೆ ಮಾಡುವಾಗ ಅದರಲ್ಲಿ ಒಬ್ಬ ವಿಡಿಯೋ ರೆಕಾರ್ಡಿಂಗ್ ಮಾಡಿದ್ದಾನೆ ಮತ್ತು ಅದರ ಆಧಾರದ ಮೇಲೆ ಅವರಿಗೆ ಆ ವಿಕ್ಟಿಮ್ ಯಾರಿದ್ದಾರೆ ಅವರಿಗೆ ಬ್ಲ್ಯಾಕ್ ಮೇಲ್ ಮಾಡಿಕೊಂಡು ಜಾನ್ವರಿಯಲ್ಲಿ ಮತ್ತೆ ಕರೆ ಮಾಡಿದ್ದಾರೆ. ಆವಾಗ ಮೂರು ಮಂದಿ ಆ, ಅವರ ಜೊತೆಗೆ ದುಷ್ಕರ್ಮವನ್ನು ಮಾಡಿದ್ದಾನೆ ಮಾಡಿದ್ದಾರೆ. ಒಟ್ಟು ಇದರಲ್ಲಿ ಆರು ಆರೋಪಿ ಇದ್ದಾರೆ. ನಿನ್ನೆ ಮಧ್ಯಾಹ್ನ ಈ ಎಫ್ ಐ ಆರ್ ದಾಖಲಾಗಿದೆ ಮತ್ತು ಇಪ್ಪತ್ನಾಲ್ಕು ಗಂಟೆಯ ಒಳಗಡೆ P I A P M C ಮತ್ತು ಅವರ ತಂಡ ಆ, ಐದು ಮಂದಿ ಆರೋಪಿಗೆ ಅರೆಸ್ಟ್ ಮಾಡಿದ್ದಾರೆ. ಇನ್ನೊಬ್ಬ ಆರೋಪಿ ಅಬ್ಸ್ಕಾಂಡಿಂಗ್ ಇದ್ದಾನೆ, ಬಟ್ ಬೇಗನೆ ಅವನಿಗೆ ಕೂಡ ನಾವು ಅರೆಸ್ಟ್ ಮಾಡ್ತೀವಿ. ಈ ಆರೋಪಿಗಳಲ್ಲಿ ಇಬ್ಬರು ಆರೋಪಿ ಮೈನರ್ ಇದ್ದಾರೆ ಮತ್ತು ಮೂರು ಆರೋಪಿ ಮೇಜರ್ ಇದ್ದಾರೆ. ಇನ್ನೊಬ್ಬ ಅರೆಸ್ಟ್ ಆದಮೇಲೆ ನಮಗೆ ಅವನ ಆಕ್ಚುಯಲ್ ಏಜ್ ಗೊತ್ತಾಗುತ್ತದೆ. ಆ, ಈ ಕ್ವಿಕ್ ಕೆಲಸ ಅರೆಸ್ಟ್ ಮಾಡೋದು ನಮ್ಮ ಪಿ ಐ U S Auti, P S I Santosh, P S I Sardan Gowda, A S I M A Patil, head constable B M Nargund, P C Khadak Khadar Sab, P C Govind, P C Ajit, P C Shridhar, head constable Gaurani, head constable Chinnappa, head constable Shankar ಮತ್ತು ಹೆಡ್ ಕಾನ್ಸ್ಟೇಬಲ್ ಸುರೇಶ್. ಈ ತಂಡ ಹೋಲ್ ನೈಟ್ ಕೆಲಸ ಮಾಡಿಕೊಂಡು ಈ ಆರೋಪಿಗಳನ್ನು ಪತ್ತೆ ಮಾಡಿದ್ದಾರೆ. ಈಗಾಗಲೇ ನಾವು ಫಾರೆನ್ಸಿಕ್ ಟೀಮ್, ಕನ್ವೆನ್ಷನಲ್ ಫಾರೆನ್ಸಿಕ್ಸ್ ಮತ್ತು ಡಿಜಿಟಲ್ ಫಾರೆನ್ಸಿಕ್ಸ್ ಈ ಎರಡು ತ- ತಂಡವನ್ನು ಆ, ನಾವು ಸೂಚನೆ ನೀಡಿದ್ದೀವಿ. I P C, ಭಾರತೀಯ ನ್ಯಾಯ ಸಂಹಿತಾದು ಸೆಕ್ಷನ್ ಸಿಕ್ಸ್ಟಿ ಫೈವ್ ಮತ್ತು ಸೆಕ್ಷನ್ ಸೆವೆಂಟಿ ಇದರಲ್ಲಿ ಇನ್ವೋಕ್ ಮಾಡಲಾಗಿದೆ ಮತ್ತು ಪಾಕ್ಸೋ ಆಯ್ದೆ ಕಾಯ್ದೆದು ಸೆಕ್ಷನ್ ಫೋರ್, ಸಿಕ್ಸ್, ಏಟ್ ಮತ್ತು ಟ್ವೆಲ್ ಇದನ್ನು ಇನ್ವೋಕ್ ಮಾಡಲಾಗಿದೆ. ಮ್ಯಾಕ್ಸಿಮಮ್ ಪನಿಷ್ಮೆಂಟ್ ಇದರಲ್ಲಿ ಇಪ್ಪತ್ತು ವರ್ಷ ಇದೆ. ಈಗ ಬರೀ ಅರೆಸ್ಟ್ ಮಾಡಿಕೊಂಡು ನಾವು ಇಲ್ಲಿ ನಿಲ್ಲಲ್ಲ. ಈ ಆರೋಪಿಗಳು ಹೆಚ್ಚಿನ ಕಾಲಗಾಗಿ ಇಪ್ಪತ್ತು ವರ್ಷ ಆಗಲಿ, ಅದಕ್ಕಿಂತ ಜಾಸ್ತಿ ಕಾಲ ಆಗಲಿ, ಅವರು they should be in the jail. ಆ ದಿಕ್ಕಿಯಲ್ಲಿ ನಾವು ಪ್ರಯತ್ನ ಮಾಡ್ತೀವಿ. ಆ, ನಮ್ಮ forensic team, digital forensic team ಈಗಾಗಲೇ they have been deployed on the task of doing scientific investigation and ಅದರ ಆಧಾರದ ಮೇಲೆ ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಿಕೊಂಡು ಇದರದ್ದು ಪ್ರಾಸಿಕ್ಯೂಷನ್ ಕೂಡ ಬೇಗನೆ ಆಗಬೇಕು ಅಂತ ನಾವು ಪ್ರಯತ್ನ ಮಾಡ್ತೀವಿ.